ಮಾತಾಡ್ತಾ ಇದ್ದಾರೆ ಅಂತ. ಆಂಧ್ರ ಪ್ರದೇಶದಲ್ಲಿ ಇವತ್ತು ಆರಾಧ್ಯ ದೈವ, ಆರಾಧ್ಯ ದೈವ ಅಂತ ಯಾರು ಕರೆಯೋದು? ಕುಮಾರಣ್ಣವ್ರನ್ನ. ಅಲ್ಲಿನ ಮುಖ್ಯಮಂತ್ರಿಗಳು, ಅಲ್ಲಿನ ಉಪಮುಖ್ಯಮಂತ್ರಿಗಳು ಕುಮಾರಣ್ಣವರನ್ನ ಬಳಸ್ಕೊಂಡು ಅಲ್ಲಿ ಯಾವ್ದೋ ಒಂದು ಫ್ಯಾಕ್ಟರಿ ನುಂಗಿ ನೀರು ಕುಡಿಬೇಕು ಅಂತಿದ್ರು. ಆದ್ರೆ ಕುಮಾರಣ್ಣವರ ನೋಡಿ ದೂರದೃಷ್ಟಿ, ಆದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಕೆಲಸ ಕೊಡಬೇಕು, ಈ ಫ್ಯಾಕ್ಟರಿ ಮುಚ್ಚಬಾರ್ದು, ಈ ಮುಚ್ಚಿ ಇದರ ಹಣ ಬೇರೆಯವ್ರ ಪಾಲಾಗಬಾರ್ದು ಅಂತ ಹೇಳಿ ಇವತ್ತು ಆ ಫ್ಯಾಕ್ಟರಿಯನ್ನ ಪುನಶ್ಚೇತನ ಮಾಡಿ ಇವತ್ತು ಸಾವಿರಾರು ಜನಕ್ಕೆ ಕೆಲಸ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆಂಧ್ರ ಪ್ರದೇಶದಲ್ಲಿ ಇವತ್ತು ಅವರ ಕಟೌಟ್ಗಳಿಗೆ ಹಾಲು ಹಾಕಿ ಅಭಿಷೇಕ ಮಾಡ್ತಾ ಇದ್ದಾರೆ, ಆರಾಧ್ಯ ದೈವ ಅಂತ ಕರೀತಾ ಇದ್ದಾರೆ. ಯಾಕಂದ್ರೆ ಈ ಸರ್ಕಾರದಲ್ಲಿ ಇವರ ಯೋಗ್ಯತೆಗೆ ಕುಮಾರಣ್ಣವರು ಪತ್ರಗಳು ಬರೆದ್ರು ಕೂಡ, ಯಾಕಂದ್ರೆ ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಯುವಕರಿಗೆ ಏನಾದ್ರೂ ಒಳ್ಳೇದು ಮಾಡಬೇಕು ಅಂತ ಕುಮಾರಣ್ಣ ಪತ್ರ ಬರೆದ್ರು ಕೂಡ ಇವತ್ತುವರೆಗೂ ಕೂಡ ಆ ಪತ್ರಕ್ಕೆ ಸ್ಪಂದಿಸ್ತಾ ಇಲ್ಲ ಇವತ್ತುವರೆಗೂ ಕೂಡ. ಯಾಕಂದ್ರೆ ಕುಮಾರಣ್ಣ ಅವರು ಜೆಡಿಎಸ್ ಇರ್ಬೋದು, ಆದ್ರೆ ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ನಾವು ಎರಡೇ ಸ್ಥಾನ ಗೆದ್ದಿದ್ರು ಕೂಡ ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಕುಮಾರಣ್ಣ ಅವರ ಮೇಲೆ ವಿಶ್ವಾಸ, ಪ್ರೀತಿ ಇಟ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನೀವು ಯೋಚನೆ ಮಾಡಬಹುದು ಕುಮಾರಣ್ಣ ಅವರ ಒಂದು ಘನ ಕೆಲಸ, ಘನ ಸರ್ಕಾರದಲ್ಲಿ ಎಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಕುಮಾರಣ್ಣ ಅವರು ಇವತ್ತು ಮಾಡುವಂತ ಯೋಜನೆಗಳು.